नहीं सर, मैम कैसा था कि जब मैं रियल लाइफ में जाऊंगा तो मेरे पापा का डेथ जो हुआ था 2000 मतलब 2022 को हुआ था, तो कुछ पिक्चर से मिलता भी है। मेरे पापा इस शादी के लिए मंजूर भी नहीं थी पहले, तो बाद में उन्होंने मतलब मैंने उन्हें मतलब कन्विंस किया और तब शादी हो गई। मतलब मैं उससे बहुत ही मतलब मैं इसे क्या बोलते हैं सहमत हूँ।
ಟ್ವಿಸ್ಟ್ ಇದೆ ಸಿನಿಮಾ
जो स्टोरी उन्होंने बनाई है मुझे बहुत अच्छा लगता है और रियल लाइफ भी है, पर ऐसा ऐसा नहीं होता कि मतलब कैसे कि लोग नेगेटिव बोलते भी हैं कि ऐसा हुआ है और ऐसा होगा, तो मैं नेगेटिव कमेंट पे ज़्यादा ध्यान नहीं देता हूँ, मैं पॉजिटिव पे ध्यान देता हूँ क्योंकि मुझे ज़िंदगी पॉजिटिव जीना है। तो मैं ठीक है बोलता हूँ, चलता हूँ। कोई कुछ अगर बोल भी दे नेगेटिव तो मैं उसको पॉजिटिव लेता हूँ, तो चलता है ऐसे।
नहीं, लव में फादर भी विलन हो सकता है।
हाँ हाँ, रियल रियल, ये जी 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 जी।
सभी के लव स्टोरी में फादर भी विलन हो सकता है। मैं पूछा ट्रू are.
Madam, ಅಲ್ಲೊಂದು ಟ್ವಿಸ್ಟ್ ಇದೆ, ಅಲ್ಲೊಂದು ಟ್ವಿಸ್ಟ್ ಇದೆ ಸಿನಿಮಾದಲ್ಲಿ, ಅದಿಲ್ಲ, ಅದು ಫಾದರ್
हाँ जी जी जी।
ಅಂತಂದ್ರೆ
ವಿಷಯ ಟ್ವಿಸ್ಟ್ ಇದೆ ಸಿನಿಮಾದಲ್ಲಿ. ಬಟ್ ನಾವು ಟ್ರೇಲರ್ಲಿ ಕೆಲವೊಂದು ಹಾಗೆ ಹೇಳ್ಬೇಕಾಗತ್ತೆ.
ಈ ಸ್ಟೋರಿಲಿ ಎಸ್ಪೆಷಲಿ ಮುದ್ದು ಅಂತ ಏನಿದೆ ಸಿನಿಮಾ ಟೈಟಲ್, ನಾನು ನನ್ನ ವೈಫ್ನ ಮುದ್ದು ಅಂತಾನೆ ಕರೆಯೋದು. ಸೊ ಬಟ್ ಏನು ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಏನಂದ್ರೆ, ಇವಾಗ ಯಾರ್ದಾರ ಇವಾಗ ಇವ್ರ ಲೈಫ್ ಸ್ಟೋರಿ ನೋಡಿದ್ರು ಯಾವಾಗ ಅನ್ಸುತ್ತೆ ನಮಗೆ ಈ ಥರ ಯಾವತ್ತೂ ಆಗ್ಬಾರ್ದಪ್ಪ ಯಾರಿಗೂ, ಅಥವಾ ನಾವು ಆ ಸಂದರ್ಭದಲ್ಲಿ ಇದ್ರೆ ಏನಪ್ಪ ಆಗುತ್ತೆ ಅನ್ನೋ ವಿಷಯಗಳು ನಮ್ಮಲ್ಲಿ ಕಾಡುತ್ತೆ. ನಿಜವಾಗ್ಲೂ ಇವ್ರ ಲೈಫ್ ಸ್ಟೋರಿ ಹೇಗಿದೆ ಅಂದ್ರೆ ಇನ್ಸ್ಪಿರೇಷನ್ ಆಗಿ ನನಗೆ ಎಷ್ಟೊಂದ್ಸತಿ ಅನ್ಸುತ್ತೆ, ನಾವಿನ್ನ ಅಂದ್ರೆ ಯಾವ್ದಾರ ಚಿಕ್ಕ ಚಿಕ್ಕ ವಿಷಯ ಕಂಪ್ಲೇಂಟ್ ಮಾಡ್ತಿರ್ತೀವಿ, ಏನೋ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೆ ನಾವೇ ಜಗಳ ಆಡ್ತಿರ್ತೀವಿ. ಪ್ರತಿಯೊಬ್ರು ಇದಿರುತ್ತೆ, ಚಿಕ್ಕ ಪುಟ್ಟದ್ದು ಮುನ್ಸು ಇರ್ಸು ಎಲ್ಲ ಇರುತ್ತೆ. ಅದೇನು ಮಾಡಬಾರ್ದಪ್ಪ, ಜೀವನದಲ್ಲಿ ಖುಷಿ ಖುಷಿಯಾಗಿರ್ಬೇಕು. ಅವ್ರು ಹೇಳಿದ್ರಲ್ಲ ಪಾಸಿಟಿವ್ ಆಗಿರ್ಬೇಕು ಅಂತ. I think that positive mentality ನಾವು ಕ್ಯಾರಿ ಮಾಡ್ಬೇಕು. ನಾನು ಒಬ್ಬನೇ ಅಲ್ಲ, I think ಈ ಸಿನಿಮಾ ನೋಡಿದ್ರೆ ಎಲ್ಲರೂ ಕ್ಯಾರಿ ಮಾಡ್ತಾರೆ ಅಂತ ಕೂಡ ನಾನು ಭಾವಿಸ್ತೀನಿ. ಪ್ರಿಪ್ರೇಷನ್ಸ್ ಅಂದ್ರೆ ಬೇಸಿಕಲಿ ಫಸ್ಟ್ ಕತೆ ಕೇಳಿದಾಗ ನಾನು ಡಿಸೈಡ್ ಮಾಡೋದೇನಂದ್ರೆ ನಾನು ಅದ್ರಲ್ಲಿ ಪ್ಲೇಸ್ ಆಗ್ತೀನ ಇಲ್ವಾ ಅಂತ ಯೋಚನೆ ಮಾಡ್ತೀನಿ. ಕುಮಾರ್ ಸರ್ ಹೇಳಿದ ಲವ್ ಸ್ಟೋರಿ ಹೇಗಿತ್ತು ಅಂದ್ರೆ, ಒಂದು ಹೇಳ್ತಾ ಹೇಳ್ತಾ ಒಂದು ಇಷ್ಟು ಒಂದು ಕಾಲ್ ಭಾಗ ಸ್ಟೋರಿ ಟ್ರಾವೆಲ್ ಆಗೋಷ್ಟರಲ್ಲೇ ನಾನು ನನ್ನ ಇಮ್ಯಾಜಿನ್ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ. ಅಂಡ್ ಕುಮಾರ್ ಸರ್ ಅವ್ರ ಬರವಣಿಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಮಗೆ ಅದು ಸೀದಾ ಮನ್ಸಿಗೆ ಮುಟ್ಟುತ್ತೆ. ಬರೀ ಬರೀ ಓದಿದ್ರೆ ಮುಟ್ಟುತ್ತೆ, ಸಿನಿಮಾ ನೋಡಿದ್ರೆ I don't ಹೇಗೆ ಅನ್ಸುತ್ತೆ ನಿಮಗೆ ಅಂತ. ಸೊ ನನಗೆ ತುಂಬಾನೇ ಮನ್ಸು ಮುಟ್ಟಿತ್ತು. ಹಾಗೆ ಈ ಪಾತ್ರಕ್ಕೆ ಈ ತರ ಇರುತ್ತೆ, ಲುಕ್ಸ್ ಈ ತರ ಮಾಡ್ಬೇಕಾಗತ್ತೆ, ಹೆಡ್ ಶೇವ್ ಮಾಡ್ಬೇಕಾಗತ್ತೆ ಅಂತ ಹೇಳಿದಾಗ ನಂಗೆ ಚಾಲೆಂಜಿಂಗ್ ಅಂತ ಅನಿಸ್ತು. ಒಬ್ಬ ಆಕ್ಟರ್ಗೆ ಯಾವಾಗ್ಲೂ ಹೆಂಗೆ ಅಂತ ಹೇಳಿದ್ರೆ, ಇವಾಗ ಚಿಕ್ಕ ಫೀಲ್ಡ್ ತಂದ್ಬಿಟ್ಟು 4 6 ಹೊಡಿ ಹೊಡ್ಬಿಡ್ಬೋದು, ಅದೇ ದೊಡ್ಡ ಫೀಲ್ಡ್ ಹೊಡಿ ನೋಡೋಣ ಅಂತ ಹೇಳಿದಾಗ ಹೊಡಿಬೇಕು ಅಂತ ನಿಂತ್ಕೊಂತೀವಲ್ಲ, ಆ ತರ ಫೀಲ್ ಆಯ್ತು ನಮ್ಗೆ. ಸೊ ಮಾಡೋಣ ಸಖತ್ತಾಗಿರುತ್ತೆ ಅಂತ. ಅಂಡ್ ಕುಮಾರ್ ಸರ್ ನಮಗೆ ರಿಹರ್ಸಲ್ಸ್ ಮಾಡಿಸಿದ್ದಾರೆ. ಅಂಡ್ ಬೇಸಿಕಲಿ ನಾನು ತುಂಬಾ ಹೈಪರ್ ಆಕ್ಟಿವ್ ಇದ್ದೀನಿ, ತುಂಬಾ ಪಡ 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 ಮಾತಾಡ್ತೀನಿ. ಬಟ್ ಇವಾಗ ನೋಡ್ಬೋದು ಆಕಾಶ್ ಅವರು ಎಷ್ಟು ಸಟಲ್ ಆಗಿ, ಎಷ್ಟು ಕಂಪೋಸ್ಡ್ ಆಗಿ, ಎಷ್ಟು ಗ್ರೌಂಡೆಡ್ ಆಗಿದ್ದಾರೆ ಅಂತ. ಈ ಒಂದು ಪಾತ್ರಕ್ಕೆ ಆ ಕಂಪೋಸಿಷನ್ ಬೇಕಾಗಿತ್ತು. ಆ ಕಂಪೋಸಿಷನ್ ನ ಕುಮಾರ್ ಸರ್ ನಮಗೆ ಮಾಡ್ಕೊಟ್ರು. ನನಗಷ್ಟೇ ಅಲ್ಲ, I think ನಾನು ರೇಷ್ಮಾ ಇಬ್ರು ಕೂಡ ರಿಹರ್ಸಲ್ಸ್ ಬಂದು ಪ್ರತಿಯೊಂದು ಡೈಲಾಗ್ ಯಾವ ತರ ಹೇಳಬೇಕು, ಯಾವ ಭಾವನೆ ಹೇಳಬೇಕು ಅಂತ ಒಂದಿಷ್ಟು ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ವಿ. ಸೊ ನಮಗೆ ಸ್ಪಾಟ್ಗೆ ಹೋದಾಗ ತುಂಬಾನೇ ಅದು ಈಸಿ ಆಯ್ತು. ಅಂಡ್ ನಾನು ಹೇಳ್ಬೇಕಂದ್ರೆ ಸ್ಪಾಟ್ ಅಲ್ಲೂ ಅಷ್ಟೇ ಆ ಆಂಬಿಯನ್ಸ್ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದ್ರು ಅಂದ್ರೆ, ಇವಾಗ ಇದ್ರಲ್ಲಿ ನಾನು ಕರ್ಣ ಅಂತ ಪಾತ್ರ ಮಾಡಿದ್ದೀನಿ, ಅವರು ಸುಮತಿ ಅಂತ ಪಾತ್ರ ಮಾಡಿದ್ದಾರೆ. ಬಟ್ ನಿಜವಾಗ್ಲೂ ನಾವು ಆಕಾಶ್, ನಾವು ಅಂಜಲಿ ಅಂತಾನೆ ಅನ್ಕೊಳ್ತಾ ಇದ್ವಿ.
ನೀವು ಶ್ರೀಮತಿ ಅವ್ರು ನೋಡಿಲ್ಲ?
ಇಲ್ಲ, ನೋಡಿಲ್ಲ, ಸರ್ಪ್ರೈಸ್ ಇದೆ, ಇವತ್ತು ನೋಡ್ಬೇಕು.
ಅಂದ್ರೆ ನಾವಿಲ್ಲಿ ಹೇಳಕೊಟ್ರು ಒಂದೇ, ಪ್ರೀತಿ ಮಾಡಿದ್ಮೇಲೆ ಪಡ್ಕೊಬೇಕು, ಇಲ್ಲ ಪ್ರೀತಿ ಮಾಡಬಾರ್ದು. ಅಂದ್ರೆ ಎಲ್ಲರೂ ಪ್ರೀತಿ ಮಾಡ್ತಾರೆ, ಬಟ್ ಈಗೂನು ಪ್ರೀತಿ ಮಾಡ್ಬೋದು ಅನ್ನೋದೇ ಲವ್ you ಮುದ್ದು. ಇಲ್ಲ ಸರ್, ಪಾತ್ರ ಮಾಡಿಲ್ಲ, ಅಂದ್ರೆ ಅವ್ರ ಪಾತ್ರಗಳಿಗೆ ಸಿನಿಮಾ ಆಗಿದೆ ಅಷ್ಟೇ.
ಮನೇಲಿ ಏನಾದರೂ
ಹಾ ಸರ್, ಅದು ಯೂಶಲಿ ಆಗುತ್ತಲ್ಲ ಸರ್.
ಒಂದಿಷ್ಟು ಕನೆಕ್ಟಿವಿಟೀಸ್ ಇದೆ, ಬಟ್ ಆದ್ರೆ
ಅಲ್ಲ, ಇದೆ ಇಂಡಲ್ಲಿ ಅದು ಯೂಶಲಿ ಪ್ಲೇ ಆಗುತ್ತೆ ಸರ್. ಎಲ್ಲಾನು ಅವ್ರ ಪರ್ಮಿಷನ್ ಇಟ್ಕೊಂಡು ಎಲ್ಲ ನಮ್ಮಿಬ್ರ ಮಧ್ಯೆ ಒಂದು ಬಾಂಧವ್ಯ ಒಡನಾಟಗಳ ಮುಖಾಂತರನೇ ಮಾಡಿದೆ.
ಅಂಡ್ ಅವ್ರು ಹೇಳ್ದಂಗೆ ನೋಡಿ, ಅವರು ಜನರಿಗೆ ಗೊತ್ತಾಗ್ಬೇಕು ಈ ತರ. ಇವಾಗ ಅವ್ರು ಹೇಳಿದ್ರಲ್ಲ, ಅವ್ರು ಇನ್ಸ್ಟಾಗ್ರಾಮ್ ರೀಲ್ಸ್ ಹಾಕ್ತಿದ್ರು ಅಂತ. ಸೊ ಈ ಸಿನಿಮಾ ಮಾಡ್ತೀವಿ ಅಂತ ಹೇಳಿದಾಗ ಅವ್ರಿಗೆ ಬಹಳ ಖುಷಿ ಆಯ್ತು. ಅಂದ್ರೆ ಇಂಥ ಒಂದು ಒಳ್ಳೆ ವಿಷಯನ ಜನರಿಗೆ ತಲುಪಿಸೋದು ಇಂಥ ಒಂದು ಸಂದರ್ಭದಲ್ಲಿ, ಅಂದ್ರೆ ಈ ಒಂದು ಯುಗದಲ್ಲಿ ಖಂಡಿತ ಬೇಕು. ಯಾಕಂದ್ರೆ ನೀವೇ ನೋಡ್ತಿದ್ದೀರಾ, ತುಂಬಾ ತರದ್ದು ಬ್ಲಡ್ ಶೆಡ್ಸ್ ಆಗಿರ್ಬೋದು, ರೌಡಿಸಮ್ ಆಗಿರ್ಬೋದು, ಈ ತರದ ನಾವು ಜನರಿಗೆ ಫೀಡ್ ಮಾಡ್ತಾ ಇದ್ದೀವಿ. ವಿಲನ್ಗಳು ಹೀರೋಗಳಾಗ್ತಿದ್ದಾರೆ, ಹೀರೋಗಳು ವಿಲನ್ಗಳಾಗ್ತಿದ್ದಾರೆ. ಸೊ ಈ ತರದೆಲ್ಲ ಆಗುವ ಸಂದರ್ಭದಲ್ಲಿ ಈ ತರದ ವಿಷಯಗಳನ್ನ ನಾವು ಜನರಿಗೆ ತೋರಿಸ್ಬೇಕು ಅಂದಾಗ ಅವರೇ ತುಂಬಾ ಖುಷಿಯಿಂದ ಮುಂದೆ ಬಂದ್ರು.
ಇಲ್ಲ, ಫಸ್ಟ್ ಆಫ್ ಆಲ್ ನಾನು ಒಂದೇ ಒಂದು ಜಸ್ಟ್ ಒಂದು ರೀಲ್ ತೋರಿಸಿದ್ದು, ಪ್ರೊಡ್ಯೂಸರ್ ಕತೆ ಕೇಳಲಿಲ್ಲ, ಸಿನಿಮಾ ಮಾಡು ಅಂದ್ರು. ಸೊ ಆ ಥರ ಆಗಿದಂಥ ಸಿನಿಮಾ ಲವ್ you ಮುದ್ದು. ಸೊ ಅವ್ರ ನಂಬಿಕೆ ಕೂಡ ಉಳಿಸ್ಕೊಂಡಿದೀವಿ. ಹೇಳಿದ್ನಲ್ಲ ನಾನು, ತುಂಬಾ ಖುಷಿಯಾಗಿ ಒಂದು ಅಪ್ಪನ್ ಮಾತಾಡು, ಸಿನಿಮಾ ಚೆನ್ನಾಗಾಗುತ್ತೆ, ಮಿಕ್ಕಿದ್ ನಮ್ಮ ಪ್ರಯತ್ನ ನಾವು ಮಾಡೋಣ ಅಂತ ಹೇಳಿ. ಸೊ ಜೈ ಕೃಷ್ಣ ಮಿಕ್ಕಿದ್ದು.
ಸೊ ಇದ್ರ ಈ ಒಂದು ವೇದಿಕೆ ಮುಖಾಂತರ ನಾನು ಆಕ್ಚುಲಿ ಆಕಾಶ್ ಮತ್ತೆ ಅಂಜಲಿಗೆ thank you ಹೇಳ್ತೀನಿ. ಯಾಕಂದ್ರೆ ಅವರು ಅಲ್ಲಿ ಮಹಾರಾಷ್ಟ್ರದಲ್ಲಿ ಅವ್ರಿಗೆ ಒಂದು ಫ್ಯಾನ್ ಫಾಲೋಯಿಂಗ್ ಇದೆ, ಅವ್ರಿಗೆ ಒಂದು ಫಾಲೋವರ್ಸ್ ಇದಾರೆ. ಇವ್ರನ್ನ ಆಕ್ಚುಲಿ ಅಂದ್ರೆ ಇವಾಗ ಈ ತರದೆಲ್ಲ ಆದ್ಮೇಲೆ ಅವ್ರನ್ನ ದೇವ್ರ ತರ ನಂಬ್ತಾರೆ ಅಲ್ಲಿ ಸುಮಾರು ಜನ. ಸೊ ಆದ್ರೂ ಅವರು ನಮ್ಮ ಕತೆಗೆ ಎಸ್ ಮಾಡ್ತಿದ್ರೆ ಅಂದ್ರೆ ಮಾಡಿ ಅಂತ ಹೇಳಿ ಸಪೋರ್ಟ್ ಮಾಡೋದ್ರಿಂದ ಹಿಡಿದು ಇವತ್ತು ಶೋ ನೋಡಕ್ಕೆ ಅಂತ ಅಲ್ಲಿಂದ ಮಹಾರಾಷ್ಟ್ರದಿಂದ ಇಲ್ಲಿಗೆ ಬಂದು ನಮ್ಮ ಜೊತೆ ಶೋ ನೋಡ್ತಿದ್ದೀರಾ. Thank you so much Akash and Anjali, ನಿಮ್ಮ ಸಪೋರ್ಟ್.
Thank you.
And ಮಾಧ್ಯಮ ಮಿತ್ರರೇ, ದಯವಿಟ್ಟು ಈ ಒಂದು ವಿಷಯನ ದಯವಿಟ್ಟು ಜನರಿಗೆ ತಲುಪಿಸಿ ಅಂತ ಹೇಳಿ ಮತ್ತೊಮ್ಮೆ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನೀವು ಕೂಡ ನಮ್ಮ ಚಿತ್ರ ಲವ್ you ಮುದ್ದನ್ನ ನೋಡಿ ಸಪೋರ್ಟ್ ಮಾಡಿ.